ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಕೆಲವು ದಿನಗಳಾಯ್ತು ಬ್ಲಾಗ್ ಮಾಡಿ, ಹಾಗೇನೆ ಕೆಲಸದಲ್ಲೇ ಬ್ಯುಸಿ ಆಗಿದ್ದೆ. ಏನು ಅಂದ್ರೆ ಇವಾಗ ಮಳೆ ಕಡಿಮೆ ಆದ್ಮೇಲೆ ನೀರಾವರಿ ಕೆಲಸ, ಹಾಗೇನೆ ಅಡಿಕೆ ಕೊಯ್ಲಿನ ಕೆಲಸ, ಅದ್ರ ಜೊತೆ ಕಾಳು ಮೆಣಸಿನ ನರ್ಸರಿ ಕೆಲಸಗಳೆಲ್ಲ ಇದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿಯಾಗೇ ಇದ್ದೆ. ಬ್ಲಾಗ್ ಅನ್ನು ಕೂಡ ಮಾಡೋದಕ್ಕೆ ಅಷ್ಟು ಕರೆಕ್ಟ್ ಆಗಿ ಆಗಿಲ್ಲ. ಹಾಗೇನೆ ಇವತ್ತು ಒಂದು ವಿಷಯವನ್ನ ತಗೊಂಡು ಅಥವಾ ಇವತ್ತಿನ ಕೃಷಿ ಸಮಾಚಾರಗಳನ್ನ ತಗೊಂಡು ನಿಮ್ಮ ಮುಂದೆ ಬರೋಣ ಅಂತ ಅನ್ಕೊಂಡಿದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ದಿನವನ್ನ ಶುರು ಮಾಡ್ತಾ ಹೋಗೋಣ. ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸ್ನೇಹಿತರೆ ಬನ್ನಿ ಹಾಗಿದ್ರೆ ಇವಾಗ ಸ್ವಲ್ಪ ಕೆಲಸ ಇದೆ, ಅಲಸಂಡೆ ಎಲ್ಲ ಮಾಡಿದೀವಿ. ಇದು ಮಳೆ ಕಡಿಮೆ ಆದ್ಮೇಲೆ ನೋಡಿ, ಟಾಮಿ ಬಂದ ಅಷ್ಟರಲ್ಲಿ ತೋಟದಲ್ಲೆಲ್ಲ ತಿರ್ಗಾಡೋದಕ್ಕೆ ಹೋಗಿದ್ದೆ. ಹಾಗೆ ಮಳೆ ಕಡಿಮೆ ಆದ್ಮೇಲೆ ಬೀಜವನ್ನ ಹಾಕಿ ಇವಾಗ ಅಲಸಂಡೆಯನ್ನ ಮಾಡಿರೋದು ಸ್ವಲ್ಪ ಆಗೋದಿಕ್ಕೆ ಶುರುವಾಗಿದೆ. ಹಾಗೇನೆ ಇಲ್ಲೆಲ್ಲ ಇದು ಹಿಪ್ಪಲಿ ಗಿಡಗಳು ನರ್ಸರಿಗೋಸ್ಕರ ಮಾಡಿರೋದು. ಮತ್ತೆ ಕಾಳುಮೆಣಸಿನ ಗ್ರಾಫ್ಟಿಂಗ್ ಗಿಡಗಳನ್ನ ತಯಾರಿ ಮಾಡೋದಕ್ಕೋಸ್ಕರ ರೆಡಿ ಮಾಡಿರೋದು. ಹಾಗೆಯೇ ಈ ಕಡೆ ನೋಡಿ, ಇದು ಗುಳ್ಳ ಬದನೆ ಗಿಡ ನೋಡಿ. ಬೆಳಗ್ಗೆನೆ ಪಂಪನ್ನ ರನ್ ಮಾಡಿ ಟ್ಯಾಂಕ್ಗೆ ನೀರನ್ನ ತುಂಬಿಸ್ತಾ ಇದ್ದೀವಿ. ಇರಿಗೇಷನ್ ಈ ಪ್ಲಾಟ್ಗಳಿಗೆಲ್ಲ ನಿನ್ನೆ ಮೊನ್ನೆಯಿಂದ ಶುರು ಮಾಡಿದ್ದೀವಿ, ಪೈಪ್ಗಳನ್ನೆಲ್ಲ ಸೆಟ್ ಮಾಡಾಯಿತು. ಹಾಗೆಯೇ ಈ ಕಡೆ ಇರೋ ತೋಟಕ್ಕೆ ಮಾಡಬೇಕು ಇರಿಗೇಷನ್ ಶುರು. ಅದಕ್ಕೋಸ್ಕರ ಇಲ್ಲಿ ಪೈಪ್ ಒಂದು ಡ್ಯಾಮೇಜ್ ಆಗಿತ್ತು ನಿನ್ನೆ, ಆ ಜಾಗದಲ್ಲಿ ಇವಾಗ ಪೈಪನ್ನು ರಿಪೇರ್ ಮಾಡೋದಕ್ಕಂತ ಬಂದಿದ್ದೀನಿ.
ಡ್ರಿಪ್ ವೈರನ್ನು ಕನೆಕ್ಟ್ ಮಾಡಿರುವಲ್ಲಿ ಬುಷಲ್ಲಿ ಲೀಕೇಜ್ ಇದೆ ಅಂತ ಅದನ್ನು ತೆಗೆಯೋದಕ್ಕೆ ಅಂತ ಹೊರಟಾಗ ಪೈಪ್ ಕೂಡ ಡ್ಯಾಮೇಜ್ ಆಗೋಯಿತು. ಅದಕ್ಕೋಸ್ಕರ ಇವಾಗ ಆ ಜಾಗದಲ್ಲಿ ಪೈಪನ್ನು ಕಟ್ ಮಾಡಿ ತೆಗೆದುಬಿಟ್ಟು ಆಮೇಲೆ ಅದಕ್ಕೆ ಹೊಸದಾಗಿ ಬುಷನ್ನೆಲ್ಲ ಹಾಕಿ ಸೆಟ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಹಿಡಿಸುತ್ತೆ ಈ ಕೆಲಸ. ಮಳೆಗಾಲ ಮುಗಿದು ಒಂದು ಬಾರಿ ನೀರಾವರಿ ಸೆಟ್ ಮಾಡೋದು ಅಂದರೆ ತುಂಬಾ ತಲೆನೋವಿನ ಕೆಲಸ ಅಂತಲೇ ಹೇಳ್ಬೋದು. ಅಲ್ಲಿ ಡ್ಯಾಮೇಜ್ಗಳು, ಲೀಕೇಜ್ಗಳು ಅದನ್ನು ಸರಿ ಮಾಡೋ ಕೆಲಸನೇ ಕೆಲವೊಂದು ದಿನಗಳು ಹಿಡಿಸುತ್ತೆ. ಅದೇ ಥರ ನೋಡಿ ಇಲ್ಲಿ ಇವಾಗ ಎಲ್ಲ ಕೆಲಸಗಳನ್ನು ಕಂಪ್ಲೀಟ್ ಮಾಡಿ ಇವಾಗ ಒಂದು ಲ್ಯಾಟ್ರಲ್ ಪೈಪನ್ನು ಸಿಕ್ಸೋ ಕೆಲಸ ಇತ್ತು. ತುಂಬಾ ಸ್ಲೋಪ್ ಇರೋ ಜಾಗಗಳಲ್ಲೆಲ್ಲ ನಾವು 16 mmನ ಲ್ಯಾಟ್ರಲ್ ಪೈಪ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ ಇರಿಗೇಷನ್ಗೋಸ್ಕರ. ಇಲ್ಲಾಂದರೆ ತುಂಬಾ ಸ್ಲೋಪ್ ಇರೋ ಜಾಗದಲ್ಲಂತೂ ಪ್ರೆಷರ್ ಮೇಂಟೈನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. 16 mm ಹಾಕಿದ್ರೂ ಕೂಡ ಒಂದು ಕಡೆ ಗೇಟ್ ವಾಲ್ವನ್ನು ಕೊಟ್ಟು ಪ್ರೆಷರ್ ಮೇಂಟೈನ್ ಮಾಡೋ ಥರ ಇದೆ ಸಿಚುವೇಶನ್. ಹಾಗೆಯೇ ಲೆವೆಲ್ ಪ್ಲಾಟ್ ಆದರೆ 12 mmನ ಪೈಪ್ಗಳನ್ನು ಹಾಕಿದ್ರೆ ಸಾಕಾಗುತ್ತೆ. ಇಷ್ಟೆಲ್ಲ ಕೆಲಸ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ತೋಟದ ಕಡೆ ಬಂದು ಮಾಡಿರೋದು. ಇನ್ನು ಮನೆಗೆ ಹೋಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆಮೇಲೆ ಬೇರೆ ಕೆಲಸದ ಕಡೆ ಕಂಟಿನ್ಯೂ ಆಗಬೇಕು. ಹಳೆ ಬ್ಲಾಗ್ಗಳಲ್ಲಿ ಹೇಳ್ದಂಗೆ ಮೊದಲನೇ ಕೊಯ್ಲನ್ನು ನಾವು ದೋಟಿಯ ಸಹಾಯದಿಂದ ಮಾಡಿದ್ವಿ. ಸೊ ಅದರಲ್ಲಿ ಕೊಯ್ಲು ಮಾಡಿರೋ ಅಡಿಕೆಯನ್ನು ನೋಡಿ ಇವಾಗ ಇಲ್ಲಿ ಒಣಗೋದಕ್ಕೆ ಹಾಕಿರೋದು. ಆಲ್ಮೋಸ್ಟ್ ಒಂದು 20 ಬಿಸಿಲಾಯಿತು ಅಂತಲೇ ಹೇಳ್ಬೋದು ಇವಾಗ ಈ ಅಡಿಕೆಗೆ. ಹಾಗೆಯೇ ಇವಾಗ ಹೆಕ್ಕಿರೋ ಅಡಿಕೆ ಇಲ್ಲಿ ತಂದು ಹಾಕಿದ್ದೀವಿ. ಪ್ರತಿ ವಾರ ಇವಾಗ ಅಡಿಕೆಯನ್ನು ಹೆಕ್ತಾ ಇದ್ದೀವಿ. ಇನ್ನು ಎರಡನೇ ಕೊಯ್ಲಿನ ಟೈಮ್ ಆಲ್ಮೋಸ್ಟ್ ಹತ್ತಿರ ಬರ್ತಾ ಇದೆ. ಸೊ ಅದಕ್ಕಿಂತ ಮುಂಚೆ ಪ್ರತಿ ವಾರ ಹೆಕ್ತಾ ಇರೋದು. 5 ವರ್ಷದ ಹಳೆಯ ಅಡಿಕೆ ಗಿಡಗಳು ಇತ್ತು ಸ್ವಲ್ಪ. ಸೊ ಅದರಲ್ಲಿ ಇವಾಗ ಇಳುವರಿ ಬರೋದಕ್ಕೆ ಶುರುವಾಗಿದೆ ಈ ವರ್ಷದಿಂದ. ಅದಕ್ಕೋಸ್ಕರ ಅದರಲ್ಲಿ ಇವಾಗ ಹೆಕ್ಕೋ ಟೈಮಲ್ಲೇ ಸ್ವಲ್ಪ ದೋಟಿಯ ಸಹಾಯದಿಂದ ಕೊಯ್ಲನ್ನು ಮಾಡ್ತಾ ಇರೋದು. ಇದು ಆಲ್ಮೋಸ್ಟ್ ಕೈಗೆಟ್ಕೋ ರೇಂಜ್ಗಿಂತ ಸ್ವಲ್ಪ ಹೈಟ್ಗೆ ಬಂದಿದೆ ಇವಾಗ ಆಲ್ರೆಡಿ.
ಇದು ಮಂಗಳ ವೆರೈಟಿಯ ಅಡಿಕೆ ಗಿಡಗಳು. ಇದರಲ್ಲಿ ಎಲ್ಲ ಗಿಡಗಳಲ್ಲೂ ಒಂದೇ ಸಲ ಇಳುವರಿ ಬರೋದಕ್ಕೆ ಶುರುವಾಗಿಲ್ಲ. ಅರೌಂಡ್ ಒಂದು 20ರಿಂದ 30% ಗಿಡಗಳಲ್ಲಿ ಇವಾಗ ಇಳುವರಿ ಬರೋದಕ್ಕೆ ಶುರುವಾಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಚೆನ್ನಾಗಿ ಬಿಸಿಲು ಬೀಳೋ ಕಡೆ ಸ್ವಲ್ಪ ಗಂಟುಗಳೆಲ್ಲ ಹತ್ತಿರ ಬಂದು ಚೆನ್ನಾಗಿ ಇಳುವರಿ ಬರ್ತಾ ಇದೆ. ಸ್ವಲ್ಪ ನೆರಳಿರೋ ಜಾಗದಲ್ಲಿ ಸ್ವಲ್ಪ ಹೈಟಾಗಿ ಹೋಗಿದೆ ಗಿಡಗಳು. ಆ್ಯಸ್ ಯೂಶ್ವಲ್ ಇವಾಗ ಹಿಪ್ಪಲಿ ಗಿಡಗಳಿಗೆ ನೀರು ಹಾಕೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದೆಲ್ಲ ಡೈಲಿ ರೂಟೀನ್ ಆಗಿರುತ್ತೆ. ಇಲ್ಲಿಗೆ ಸ್ಪ್ರಿಂಕ್ಲರ್ ಹತ್ರ ಏನೂ ಇಲ್ಲ, ಪ್ರತಿದಿನ ಪೈಪ್ನ ಸಹಾಯದಿಂದನೇ ಈ ಥರ ನೀರನ್ನು ಹಾಕ್ತಾ ಇರೋದು. ಏನಕ್ಕೆ ಅಂದರೆ ತರಕಾರಿ ಬೆಳೆಯೋ ಕಡೆ ಹೆಂಗೂ ಬರಬೇಕಾಗತ್ತೆ ನೀರು ಹಾಕೋದಕ್ಕೆ, ಅದಕ್ಕೋಸ್ಕರ ಹಿಪ್ಪಲಿ ಗಿಡಗಳನ್ನು ಇದೇ ಥರ ಇಲ್ಲೇ ಇಟ್ಟಿದ್ದೀವಿ. ಸೊ ಆವಾಗ ನೀರು ಹಾಕೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅಷ್ಟೆಲ್ಲ ಕೆಲಸ ಆಗಿ ಇವಾಗ ಅಡಿಕೆಯನ್ನು ಸ್ವಲ್ಪ ಕ್ಲೀನಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಇವತ್ತು ಮಾರ್ಕೆಟ್ಗೆ ಕೊಡೋ ಪ್ಲ್ಯಾನ್ ಇತ್ತು, ಅದಕ್ಕಿಂತ ಮುಂಚೆ ಅಡಿಕೆಯನ್ನೆಲ್ಲ ಕ್ಲೀನ್ ಮಾಡೋ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಹಾಗೆಯೇ ಇವಾಗ ಮಾರ್ಕೆಟ್ ಕಳೆದ 2 ದಿನಗಳಿಂದ ಸ್ವಲ್ಪ ಡ್ರಾಪ್ ಆಗಿದೆ. ಇಲ್ಲಾಂದರೆ 1 kg ಹಳೆ ಅಡಿಕೆಗೆ 540ರಿಂದ 45 ರೂಪಾಯಿ ತನಕ ಇತ್ತು. ಬೆಸ್ಟ್ ಕ್ವಾಲಿಟಿ ಅಡಿಕೆ ಸಿಗಬೇಕು ಅಂತಾದರೆ 2 ಬಾರಿ ಮ್ಯಾನುವಲ್ ಪಿಕ್ಕಿಂಗನ್ನು ಮಾಡಬೇಕಾಗತ್ತೆ. ಒಂದು ಬಾರಿ ಮ್ಯಾನುವಲ್ ಆಗಿ ಪಿಕ್ಕಿಂಗ್ ಕೆಲಸ ಆಗಿದೆ ಆಲ್ರೆಡಿ. ಇದು ಎರಡನೇ ಬಾರಿ ಇವಾಗ ಪಿಕ್ಕಿಂಗ್ ಮಾಡ್ತಾ ಇರೋದು. ಪಟೋರ ಅಡಿಕೆಗಳು ಕೆಲವೊಂದು ಇರುತ್ತೆ, ಸೊ ಅದನ್ನು ಇವಾಗ ಸೆಲೆಕ್ಟ್ ಮಾಡಿ ಸಪ್ರೇಟ್ ಮಾಡ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಬೆಸ್ಟ್ ಕ್ವಾಲಿಟಿಗೆ ಬೆಸ್ಟ್ ರೇಟ್ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ನಮ್ಮಲ್ಲಿ ಪ್ರತಿ ಬಾರಿನೂ ಅಷ್ಟೇ ಹಳೆ ಅಡಿಕೆ ಆಗಿದ ತಕ್ಷಣ ನಾವು ಮಾರ್ಕೆಟ್ಗೆ ಕೊಟ್ಬಿಡ್ತೀವಿ. ಹಳೆ ಅಡಿಕೆಯನ್ನು ಡಬಲ್ ಚೋಲ್ಗಂತ ಖಂಡಿತವಾಗ್ಲೂ ಇಡಲ್ಲ. ಡಬಲ್ ಚೋಲ್ ಅಂತ ಹೇಳಿದ್ರೆ ಇನ್ನೂ ಒಂದು ವರ್ಷ ಸ್ಟಾಕ್ ಇಡಬೇಕಾಗುತ್ತೆ. ಅಷ್ಟೊಂದು ರಿಸ್ಕ್ ತಗೊಳ್ಳಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಇನ್ನೊಂದು ವರ್ಷ ಸ್ಟಾಕ್ ಇಟ್ಟಾಗ ಅಡಿಕೆ ಕ್ವಾಲಿಟಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಏನಾದರೂ ಹುಳಗಳೇನಾದರೂ ಬಂದುಬಿಟ್ರೆ ಆಮೇಲೆ ಅದಕ್ಕೆ ಇರೋ ರೇಟ್ ಕೂಡ ಸಿಗಲ್ಲ. ಅಡಿಕೆ ಕ್ಲೀನಿಂಗ್ ಎಲ್ಲ ಮಾಡಿ ಮಾರ್ಕೆಟ್ಗೆ ಕೊಟ್ಟು ಆಮೇಲೆ ಮಧ್ಯಾಹ್ನ ನಂತರ ನಿಮ್ಮ ಮುಂದೆ ಬರ್ತೀನಿ.
Welcome back ಸ್ನೇಹಿತರೆ. ಇವಾಗ ತೋಟಕ್ಕೆ ನೀರಾವರಿ ಕೆಲಸ ಅಂತೂ ತುಂಬಾನೇ ಇಂಪಾರ್ಟೆಂಟ್. ಮಳೆ ಸ್ವಲ್ಪ ದಿನಗಳ ಹಿಂದೆ ಬಂದಿತ್ತು, ಅರೌಂಡ್ ಒಂದು ಡಿಸೆಂಬರ್ 3ನೇ ತಾರೀಕಿಗೆ ಅನ್ಸುತ್ತೆ. ಇವಾಗ ಮನೆಯ ಸುತ್ತ ಇರೋ ಅಂದರೆ ಗುಡ್ಡದ ತೋಟಗಳಿಗೆ ನೀರಾವರಿಯನ್ನ ಶುರು ಮಾಡಿ 4ರಿಂದ 5 ದಿನ ಆಗೋಯ್ತು. ಏನೇ ಹಳೆ ತೋಟಗಳಿಗೆ ಇನ್ನೂ ಶುರು ಮಾಡಿಲ್ಲ, ಅಂದರೆ ಡ್ರಿಪ್ ವೈರ್ಗಳನ್ನು ಸ್ವಲ್ಪ ಸೆಟ್ ಮಾಡೋದು ಬಾಕಿ ಇದೆ. ಅದಕ್ಕೋಸ್ಕರ ಕಾಳುಮೆಣಸಿನ ಬಳ್ಳಿಗಳು ಬಾಡೋಗುತ್ತೇನೋ ಅಂತ ಒಂದು ಯೋಚನೆ, ಅದಕ್ಕೋಸ್ಕರ ಒಂದು ಬಾರಿ ಸ್ಪ್ರಿಂಕ್ಲರನ್ನು ಹಾಕೋಣ ಅಂತ ಇವಾಗ ಹೊರಟಿದ್ದೀನಿ. ಇವಾಗ ಹಾಕಿದ್ರೆ ಒಂದು 4ರಿಂದ 5 ದಿನ ಗ್ಯಾಪ್ ಸಿಗುತ್ತೆ. ಸೊ ಆ ಟೈಮಲ್ಲಿ ಡ್ರಿಪ್ ವೈರ್ಗಳನ್ನೆಲ್ಲ ಸೆಟ್ ಮಾಡೋ ಕೆಲಸ ಕಂಪ್ಲೀಟ್ ಆಗ್ಬೋದು. ಅದಕ್ಕೋಸ್ಕರ ಹಾಗೆಯೇ ಅದರ ಜೊತೆ ಕೆಲವೊಂದು ಕೆಲಸಗಳೆಲ್ಲ ಆಗ್ತಾ ಇದೆ, ಏನು ಅಂತ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ.
ನೋಡಿ, ಡ್ರಿಪ್ ವೈರ್ಗಳನ್ನೆಲ್ಲ ಬಿಡಿಸಿ ಅಡಿಕೆ ಮರದ ಬುಡಕ್ಕೆ ಸೆಟ್ ಮಾಡೋ ಕೆಲಸ ಆಗಿದೆ. ಇನ್ನು ನೀರು ಬರ್ತಾ ಇರೋ ಟೈಮಲ್ಲಿ ಮೈಕ್ರೋ ಟ್ಯೂಬ್ಗಳನ್ನು ಕರೆಕ್ಟಾಗಿ ಮರದ ಬುಡಕ್ಕೆ ಸೆಟ್ ಮಾಡೋ ಕೆಲಸ ಒಂದು ಬಾಕಿ ಇದೆ. ಬಟ್ ಅದಕ್ಕೊಂದು 2 ದಿನ ಬೇಕಾಗುತ್ತಲ್ವ. ಅದಕ್ಕಿಂತ ಮುಂಚೆ ಇವಾಗ ಒಂದು ಬಾರಿ ಸ್ಪ್ರಿಂಕ್ಲರ್ ಹಾಕಿರೋದು ಏನಕ್ಕೆ ಅಂದರೆ ಕಾಳುಮೆಣಸಿನ ಬಳ್ಳಿಗಳಿಗೆ ನೀರಿನ ಕೊರತೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ.
ಇಲ್ಲಿ ಅಗ್ರೋಕಾರ್ಟ್ ಹೋಗೋದಕ್ಕಂತ ಹೊಸದಾಗಿ ಇನ್ನೊಂದು ದಾರಿಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಇದುವರೆಗೂ ದಾರಿ ಇರಲಿಲ್ಲ, ಜಾಸ್ತಿಯಾಗಿ ಏನು ದೂರ ಇಲ್ಲ, ಬಟ್ ಒಂದು ನಡ್ಕೊಂಡು ಹೋಗೋ ದಾರಿನೇ ಇದೆ. ಸೊ ಅದನ್ನೇ ನಾವಿವಾಗ
ಕನ್ವರ್ಟ್ ಮಾಡ್ತಾ ಇದ್ದೀವಿ ಅಗ್ರೋ ಕಾರ್ಟ್ ಹೋಗೋದಕ್ಕೆ. ಸೊ ನೋಡಿ, ಈ ಥರ ಮಾಡ್ಕೊಂಡು ಹೋಗ್ತಾ ಇರೋದು. ಇದು ಜಾಸ್ತಿಯಾಗಿ ಏನು ದಾರಿ ಜಾಗ ಇರಲಿಲ್ಲ, ಒಂದು 2 ಅಡಿ ಆಗುವಷ್ಟು ಜಾಗ ಇದ್ದಿದ್ದು ಇಲ್ಲಿ. ನೋಡಿ, ಈ ಬುಡದಿಂದ ಒಂದು 2 ಅಡಿ ಆಗುವಷ್ಟು ಜಾಗ ಇತ್ತು. ಆಮೇಲೆ ಸೈಡ್ಗೆ ಈ ಥರ ಸತ್ತೋಗಿರೋ ಅಡಿಕೆ ಮರ ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಈ ಥರ ಸೈಡ್ಗೆ ಸೆಟ್ ಮಾಡಿ ಈ ಥರ ಒಂದು ಗೂಟವನ್ನು ಕೂಡ ಸಪೋರ್ಟ್ಗೆ ಕೊಟ್ಟಿರೋದು. ಆವಾಗ ಮರ ಕರೆಕ್ಟಾಗಿ ನಿಲ್ಲುತ್ತೆ, ಇಲ್ಲಾಂದರೆ ಅದು ಜಾರ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಮಾಡಿರೋದು. ನೋಡೋದಕ್ಕಂತೂ ತುಂಬಾ ನೀಟಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಮಳೆಗಾಲದಲ್ಲಿ ಸ್ವಲ್ಪ ಲೆಫ್ಟ್ ಸೈಡಲ್ಲಿ ಇಲ್ಲಿ ಜಗ್ಗಿ ಅಥವಾ ಮಳೆಗಾಲದಲ್ಲಿ ಇಲ್ಲಿ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಮಣ್ಣು ಕೆಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಆವಾಗ ಸ್ವಲ್ಪ ತಿರ್ಗಾ ಹಾಕಬೇಕಾಗಿ ಬರ್ಬೋದು. ನೋಡಿ ಈ ಥರ ಕಾಣಿಸ್ತಾ ಇದೆ. ಅಗ್ರೋ ಕಾರ್ಟ್ ಹೋಗೋದಕ್ಕಂತೂ 4 ಅಡಿ ಇದ್ದರೆ ಪಾಸ್ ಮಾಡ್ಬೋದು. ಗಾಡಿ ಓಡಿಸಿ ಸ್ವಲ್ಪ ಪ್ರಾಕ್ಟೀಸ್ ಆಗಿರೋದ್ರಿಂದ ದಾರಿ ಜಾಸ್ತಿ ಆಗೇನೋ ಚೆನ್ನಾಗಿ ಬೇಕು ಅಂತ ಇಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ಕಳೆದ ವಾರದಲ್ಲಿ ಮಾಡಿರೋ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಅಂದರೆ, ಇಲ್ಲಿ ಈ ತೋಟ ಇದ್ದಿರೋ ಜಾಗ ಅಂತೂ ಸಿಕ್ಕಾಪಟ್ಟೆ ಸ್ಟೀಪ್ ಆಗಿರೋ ಜಾಗ. ಇಲ್ಲಿ ಈ ವರ್ಷ ಸ್ವಲ್ಪ ಇಳುವರಿ ಬರೋದಕ್ಕೆ ಶುರುವಾಗಿದೆ. ಇದಕ್ಕಿಂತ ಮುಂಚೆ ಇಲ್ಲಿ ದಾರಿಗೇನು ಅಷ್ಟೊಂದು ಸಮಸ್ಯೆ ಆಗ್ತಾ ಇರಲಿಲ್ಲ. ಅಂದರೆ ಹುಲ್ಲು ತೆಗೆಯೋದಕ್ಕೆ ಹಾಗೆಯೇ ಗೊಬ್ಬರ ಹಾಕೋದಕ್ಕೆ ಅಂತ ಬರ್ತಾ ಇದ್ದಿದ್ದಲ್ವ. ಇನ್ನು ಕೊಯ್ಲು ಬರೋ ಟೈಮಲ್ಲಿ, ಅಡಿಕೆ ಆಗೋ ಟೈಮಲ್ಲಿ ಇನ್ನು ಅಡಿಕೆ ಹೆಕ್ಕೋದಿಕ್ಕೆ ಅಂತ ಎಲ್ಲ ಜಾಸ್ತಿಯಾಗಿ ಓಡಾಟ ಇರುತ್ತೆ. ಅದಕ್ಕೋಸ್ಕರ ಇಷ್ಟು ಸ್ಲೋಪ್ ಇದ್ದಿರೋ ಜಾಗ ಆದರೂ ಕೂಡ ಈ ಥರ ಟ್ರೆಂಚನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಕೆಲಸ ಕಂಪ್ಲೀಟ್ ಆಗಿದೆ. ಸೊ ಆವಾಗ ನಡ್ಕೊಂಡು ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ ನೋಡಿ. ಹಾಗೆಯೇ ಕಾಳು ಮೆಣಸಿನ ಬಳ್ಳಿಗಳನ್ನು ಕೂಡ ಪ್ಲಾಂಟೇಶನ್ ಮಾಡಿದ್ದೀವಿ ಇಲ್ಲಿ. ಇದೆಲ್ಲ ಟಾಪ್ ಶೂಟ್ಗಳು ಕಳೆದ ವರ್ಷ ಪ್ಲ್ಯಾಂಟ್ ಮಾಡಿರೋದು. ಹಾಗೆಯೇ ನೋಡಿ ಇಲ್ಲಿ ಇದು ಇಷ್ಟು ಮರ ಇಷ್ಟು ದೊಡ್ಡದಾದ್ಮೇಲೆ ಅದರಲ್ಲಿ ಮುಳ್ಳು ಸಿರಿ ರೋಗ ಬಂದಿರೋದು. ಅಂದರೆ ಅದರಲ್ಲಿ ಹೊಸದಾಗಿ ಬರ್ತಾ ಇರೋ ಸೋಗೆ ತುಂಬಾ ಶಾರ್ಟ್ ಆಗಿಬಿಟ್ಟು ಅದರ ಗ್ರೋತ್ ಅಲ್ಲಿಗೆ ನಿಂತ್ಬಿಡುತ್ತೆ. ಸೊ ಅಂಥದ್ದನ್ನು ಐಡೆಂಟಿಫೈ ಮಾಡಿ ಅದನ್ನೆಲ್ಲ ತೆಗೆದುಬಿಟ್ಟು ಇವಾಗ ಪ್ಲ್ಯಾಂಟ್ ಮಾಡಿರೋದು. ಅರೌಂಡ್ ಒಂದು 1 ವೀಕ್ ಆಯಿತು. ಲಾಸ್ಟ್ ಬ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ ನಾನು ಅದರ ಬಗ್ಗೆ, ಅಂದರೆ ಗಿಡಗಳನ್ನು ಪ್ಲ್ಯಾಂಟ್ ಮಾಡ್ತಾ ಇದ್ದೀವಿ ಅಂತ. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.